ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Sakhi Foundation, Surya Charitable Trust Mysuru, Vasudeva Somani College, Kuvempu Nagar, Mysuru ಇವರ ಸಹಯೋಗದಲ್ಲಿ ನಿನ್ನೊಲುಮೆಯಿಂದಲೇ ಮೈಸೂರು ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿ ಅವರ ಕವಿತೆಯಲ್ಲಿನ ಹೆಣ್ಣಿನ ಹಿರಿಮೆ ಕವಿತಾ ವಾಚನ ಕಾರ್ಯಕ್ರಮವನ್ನು ಕುವೆಂಪು ನಗರದ ಬಳಿ ಇರುವ ಬಾಸುದೇವ ಸೋಮಾನಿ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಬಳಿಕ ಗಣ್ಯರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. HR Sundaresan, Shrimati Gayatri Sundaresan ಅವರು ಮುಖ್ಯ ಅತಿಥಿಗಳಾಗಿ ಭಾಗಿಯಾಗಿದ್ದರು. ಬಾಸುದೇವ ಸೋಮಾನಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹದೇವಸ್ವಾಮಿ ಎಂ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಅಲ್ಲದೆ ಕಾಲೇಜಿನ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಇನ್ನು ಇದೇ ವೇಳೆ ಡಾಕ್ಟರ್ ಟಿ ರಮೇಶ್, ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಜ್ಯೋತಿ ಟಿ, ಕಾಲೇಜಿನ ಅಧ್ಯಾಪಕರುಗಳು, ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಚಂದ ನಿನಗಾವುದೆಂದು, ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಎಂದೆನ್ನ ಕೇಳಲೇಕೆ. ಕುವೆಂಪು ನಗರ ಮೈಸೂರು ಇವರ ಸಹಯೋಗದಲ್ಲಿ ನಡೆದ ಮೈಸೂರು ಮಲ್ಲಿಗೆಯ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಕವಿತೆಗಳಲ್ಲಿನ ಹೆಣ್ಣಿನ ಹಿರಿಮೆ ನಿನ್ನೊಲುಮೆಯಿಂದಲೇ ಎಂಬ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕವಿತಾ ವಾಚನವನ್ನು ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರಶಂಸನಾ ಪತ್ರ. ಮೊದಲಿಗೆ
ಪುರುಷ ಹಾಗೂ ಪ್ರಕೃತಿ ಅಥವಾ ಮಹಿಳೆಯ ನಡುವೆ ಇರುವಂತಹ ದಾಂಪತ್ಯ ಜೀವನ ಬಹಳ ಸುಗಮವಾಗಿ ಮಧುರವಾಗಿ ನಿರ್ವಹಣೆ ಮಾಡಬೇಕಾದ್ರೆ ಇವರ ಕವನಗಳನ್ನು ವಾಚನ ಮಾಡಬೇಕು, ಕಲ್ತ್ಕೋಬೇಕು ನಾವು ಫಸ್ಟ್. ಇದನ್ನು ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಸಖಿ ಫೌಂಡೇಶನ್ರವ್ರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತಾ, ನಾನು ಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಹೆಂಡತಿಯ ಕಾಗದ ಕವನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಮರೆತಿಹಳು ಎನ್ನದಿರಿ ಕಣ್ಮರೆಯ ತೋಟದಲ್ಲಿ, ಮರೆತಿಹಳು ಎನ್ನದಿರಿ ಕಣ್ಮರೆಯ ತೋಟದಲ್ಲಿ, ಅಚ್ಚು ಮಲ್ಲಿಗೆ ಅರಳು ಬಿರಿಯುತ್ತಿಹುದು, ಅಚ್ಚು ಮಲ್ಲಿಗೆ ಅರಳು ಬಿರಿಯುತ್ತಿಹುದು, ಬಂದು ಬಿಡುವೆನು ಬೇಗ ಮುನಿಯದಿರಿ ಕೊರಗಿದಿರಿ. ವನದ ಹಣೆಗೆ ಕುಂಕುಮವ ನೀಡುವಾಗ, ವೃಂದಾವನದ ಹಣೆಗೆ ಕುಂಕುಮವ ನೀಡುವಾಗ ಕಾಣುವವು ಶ್ರೀ ತುಳಸಿ ಕೃಷ್ಣ ತುಳಸಿ.
ಇಂಟ್ರೆಸ್ಟು ಹಾಗೂ ಕೂಡ ನಮ್ಮ ಅಧ್ಯಾಪಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಒಂದು ವಿಶೇಷವಾಗಿತ್ತು. ಸೊ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಬಟ್ ಕಾರ್ಯಕ್ರಮ ಮಾಡಿದಾಗ ಅದನ್ನು ನಿಲ್ಲಿಸೋದಕ್ಕೆ ಸುಲಭವಾಗಿ ನಡ್ಕೊಂಡು ಹೋಗುತ್ತೆ ಅನ್ನೋಕ್ಕೆ ಇದೊಂದು ಪ್ರಮುಖವಾದಂತಹ ಒಂದು ಕಾರ್ಯಕ್ರಮ ಆಯಿತು. ಈ ಕಾರ್ಯಕ್ರಮ ನಮ್ಮ ಕಾಲೇಜಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಂತಹ ಸಖಿ ಫೌಂಡೇಶನ್ ಮತ್ತು ಸೂರ್ಯ ಚಾರಿಟಬಲ್ ಟ್ರಸ್ಟ್ಗೂ ಕೂಡ ನಾನು ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು, ಆದರೆ ಮಾಡ್ತಾ ಮಾಡ್ತಾ ಗೊತ್ತಾಯಿತು ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ, ಈ ಕಾರ್ಯಕ್ರಮವನ್ನು ಆಡಿಟೋರಿಯಮಲ್ಲೇ ಮಾಡಬೇಕು ಅಂತ. ಈ ಕಾರ್ಯಕ್ರಮ ಇಷ್ಟು ಉತ್ತಮವಾಗಿ ಬರೋದಕ್ಕೆ ಸಾಧ್ಯ ವಿದ್ಯಾರ್ಥಿಗಳ.